Hello friends, ಇವತ್ತು ಸಂಡೇ. ಸೊ ಸಂಡೇ ಅಂತ ಅಂದಮೇಲೆ ಏನಾದರೂ ಸ್ಪೆಷಲ್ ಬ್ರೇಕ್ಫಾಸ್ಟ್ ಇರಬೇಕಲ್ವ? ಸೊ ಅದಕ್ಕೆ ನಾನು ಇವತ್ತು ಮೊಟ್ಟೆ ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿ ರೊಟ್ಟಿ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಸಂಡೇ ಟೈಮ್ ಬ್ರೇಕ್ಫಾಸ್ಟ್ ನಮ್ಮ ಮನೇಲಿ ಇದೇ ಆಗಿರುತ್ತೆ, ಯಾಕಂದರೆ ಟೈಮ್ ಇರುತ್ತೆ. ಸಂಜೆಗೆ ತುಂಬಾ ಫೇವ್ರೇಟು, ನಿಧಾನಕ್ಕೆ ಆರಾಮಾಗಿ ತಿಂತಾರೆ. ಆಫೀಸ್ಗೆ ಹೋಗೋ ದಿನ ಮಾಡಿದ್ರೆ ಅರೆ ಬರಲಿ ತಿಂತಾರೆ ಅಂತ ಹೇಳಿ ಇವತ್ತು ಸಂಡೇ ಟೈಮ್ ನಾನು ಈ ಬ್ರೇಕ್ಫಾಸ್ಟ್ನ ಮಾಡ್ತೀನಿ. ಹಾಗೆ ಬೇಗ ಬೇಗ ತಿಂಡಿ ತಿಂದು ಇವತ್ತು ಗೌರಿ ಹಬ್ಬದ ಶಾಪಿಂಗ್ ಎಲ್ಲ ಹೋಗಬೇಕು. ಸೊ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, okay?
Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಗೌರಿ ಹಬ್ಬದ ಶಾಪಿಂಗ್ ಹೋಗ್ತಿದ್ವಿ. ನಮ್ಮ ಚಿನ್ನುಗೆ ಡ್ರೆಸ್ ಕೊಡಿಸ್ಬೇಕು, ಹಾಗೆ ನಾವು ಕೂಡ ಶಾಪಿಂಗ್ ಮಾಡಬೇಕು. ಹಾಗೆ ಮನೆಗೆ ಸ್ವಲ್ಪ ಗ್ರಾಸರಿ ಎಲ್ಲ ತೊಗೊಂಡು ಬರಬೇಕಿತ್ತು, ತೊಗೊಂಡು ಬರೋಣ ಅಂತ ಹೋಗ್ತಿದ್ವಿ. ನೋಡೋಣ ಹೇಗೆ ತಗೊಳ್ತೀವಿ ಅಲ್ಲಿ ಡ್ರೆಸ್ ಎಲ್ಲ ಅಂತ. ಮನೆಗೆ ಬಂದಮೇಲೆ ನಾನು ಯಾವ ಡ್ರೆಸ್ ತಗೊಂಡೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ, ತೋರಿಸ್ತೀನಿ. ಚಿನ್ನು ಹಾಯ್ ಮಾಡು ಮಗ್ನೆ. ಸಂಜು ಬನ್ನಿ, ಇವಾಗ ಹೋಗೋಣ. ಹೇಗಿರುತ್ತೆ, ಏನೆಲ್ಲ ಆಫರ್ ಇರುತ್ತೆ ಅನ್ನೋದನ್ನು ಕೂಡ ನೋಡೋಣ ಬನ್ನಿ. ಹಾಗೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋಸ್ನ ಶೇರ್ ಮಾಡಿ, ಓಕೆನಾ? ಬನ್ನಿ ಇವಾಗ ಹೊರಡೋಣ. ಏನೆಲ್ಲ ಆಫರ್ ಇರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಹೇಗೆಲ್ಲ ಬೇರೆ ಬೇರೆದು ಡ್ರೆಸ್ಗಳು ಬಂದಿದೆ ಅನ್ನೋದನ್ನು ಕೂಡ ನೋಡೋಣ ಬನ್ನಿ. ಹೋಗೋಣ ಹೋಗೋಣ ಚಿನ್ನ.
ಹ್ಞೂ ಬಾಯ್.
ಬಾಯ್
ಪಾಪ ಪಾಪ ಡಿಮಾರ್ಟ್ಗೆ ಹೋದಾಗ ಶೂಟ್ ತಗೊಡು, ವೈಟ್ ಶೂ ಕ್ರ್ಯಾಕ್ ಶೂಟ್ಗೆ.
ಏನೇನು ಬೇಕು ನಿನಗೆ ಹಬ್ಬಕ್ಕೆ? ಹಾಂ, ಹಬ್ಬಕ್ಕೆ ಏನೇನು ಬೇಕು ನಿಂಗೇನು ಬೇಕು ಹೇಳು.
ನಂಗೇನು ಗೊತ್ತು, ನನಗೆ ಯಾವ ಡ್ರೆಸ್ ಬೇಕು, ನಿಂಗೆ ಯಾವ್ದು ಇಷ್ಟ? ನಾನು ಅಲ್ಲಿ ಬಂದು ಅಲ್ಲಿ ಹೋದ್ಮೇಲೆ ನಾನು ತೋರಿಸ್ತೀನಿ ಯಾವ ಡ್ರೆಸ್ ಬೇಕು ಅಂತ.
ಹೌದಾ?
ಒಳ್ಳೆ ಸಿಕ್ಸ್ ಇಯರ್ಸ್ ಡ್ರೆಸ್ ಬೇಕು.
ನಾನು ಫೋರ್ ಇಯರ್ಸ್ ಕೊಡ್ಸೋಣ ಅನ್ಕೊಂಡಿದ್ದೆ.
ನನ್ನ ಮಗ ಇವತ್ತು ಅಪರೂಪಕ್ಕೆ ನಿನಗೆ ಯಾವ್ದು ಇಷ್ಟ ಅದನ್ನು ಕೊಡ್ಸಮ್ಮ ಅಂತ ಹೇಳಿಬಿಟ್ಟಿದ್ದಾನೆ. ಇಷ್ಟು ದಿನ ನನಗಿಷ್ಟ ಆಗೋದು ತೊಗೊಳ್ತೀನಿ ಅಂತ ಹೇಳ್ತಿದ್ದ. ಆದರೆ ಅವನಿಗೆ ಟಾಯ್ಸು ಮತ್ತು ಈ ಶೂಸು ಇದರಲ್ಲೆಲ್ಲ ಸಖತ್ತು ಇಂಟ್ರೆಸ್ಟು. ಅದರಲ್ಲಿ ಮಾತ್ರ ಅವನೇ ಸೆಲೆಕ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಾನೆ. ಡ್ರೆಸ್ಸು ಕೆಲವೊಂದು ಟೈಮು ನಾವು ಸೆಲೆಕ್ಟ್ ಮಾಡಿದ್ದನ್ನು ಹಾಕ್ಕೊಳ್ತಾನೆ, ಒಂದೊಂದು ಸಲ ಮಾತ್ರ ಅವ್ನು ಇಷ್ಟಪಟ್ಟಿದ್ದನ್ನು ತಗೊಳ್ತಾನೆ. ಆಗ ಡಿಮಾರ್ಟ್ ಹತ್ರ ಬಂದ್ವಿ, ಗ್ರೋಸರಿ ಎಲ್ಲ ತೊಗೊಳ್ತಾ ಇದ್ದೀನಿ. ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಿತ್ತು, ಸೊ ಅದನ್ನು ಎಲ್ಲ ತೊಗೊಂಡ್ವಿ. ಹಾಗೆ ಡ್ರೆಸ್ ನೋಡೋಣ ಅಂತ ಬಂದೆ. ಇಲ್ಲಿ ಜಾಸ್ತಿ ವೀಡಿಯೋ ಎಲ್ಲ ಮಾಡ್ಕೊಳ್ಳೋ ಹಾಗಿಲ್ಲ, ಜಾಸ್ತಿ ಏನು ವೀಡಿಯೋನೇ ಮಾಡೋ ಹಾಗಿಲ್ಲ. ಆದರೂ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ನ ತಗೊಂಡೆ. ಒಂದೊಂದು ಸಲ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿರುತ್ತೆ. ಈ ಸಲ ಏನೋ ನನಗೆ ಓಕೆ ಓಕೆ ಅಂತ ಅನ್ನಿಸ್ತು. ಹಾಗೆ ತುಂಬ ಏನು ಒಳ್ಳೊಳ್ಳೆ ಆಫರ್ ಅಂತ ಅಂತ ಏನಿಲ್ಲ, ಕೆಲವೊಂದಕ್ಕಿತ್ತು ಕೆಲವೊಂದಕ್ಕಿರಲಿಲ್ಲ.
ನನಗೇನೋ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಬಟ್ ಡೈಲಿ ಬೇರೆ ಬೇರೆ ಕಲೆಕ್ಷನ್ ಬರ್ತಿರುತ್ತೆ. ನಾವು ಹೋಗಿದ್ದ ದಿನ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ.
ಹಲೋ ಫ್ರೆಂಡ್ಸ್, ನಿನ್ನೆ ಶಾಪಿಂಗ್ ಹೋಗಿರೋದನ್ನ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನಾನು ಅಲ್ಲಿ ಏನೆಲ್ಲ ಆಫರ್ ಇರುತ್ತೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ, ಬಟ್ ಅಲ್ಲಿ ವಿಡಿಯೋ ಮಾಡೋ ಹಾಗಿರಲಿಲ್ಲ. ಸೊ ನಾವು ಹೋಗಿದ್ದು ಡಿ ಮಾರ್ಟ್ಗೆ, ಅಲ್ಲಿ ಯಾವುದೇ ರೀತಿ ವಿಡಿಯೋಸ್ನ ಮಾಡ್ಕೊಳ್ಬಾರ್ದು. ಆದರೂ ನಾನೊಂದು ಸ್ಮಾಲ್ ಕ್ಲಿಪ್ಪಿಂಗ್ನ ತೊಗೊಂಡೆ. ಅಲ್ಲಿ ಗ್ರಾಸರಿ ಎಲ್ಲ ತೊಗೊಂಡು ಆಮೇಲೆ ಡ್ರೆಸ್ನ ನೋಡಿದ್ವಿ. ಕೆಲವೊಂದಕ್ಕೆ ಆಫರ್ ಇತ್ತು, ಕೆಲವೊಂದಕ್ಕೆ ಇರಲಿಲ್ಲ. ಹಾಗೆ ನಾವು ಬೇರೆ ಕಡೆ ಹೋಗ್ಬಿಟ್ಟು ಚಿನ್ನುಗೆ, ನನಗೆ, ಸಂಜುಗೆಲ್ಲ ಬೇರೆ ಡ್ರೆಸ್ಗಳನ್ನ ತೊಗೊಂಡು ಬಂದ್ವಿ. ಏನು ತೊಗೊಂಡು ಬಂದಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಹಾಗೆ ಡಿಮಾರ್ಟಲ್ಲಿ ಏನಾದರೂ ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಕೆಲವೊಂದಕ್ಕೆ ಆಫರ್ ಇದೆ, ಹೋಗಿ ಬೇಕಾದರೆ ಚೆಕ್ ಮಾಡಿ. ಅಲ್ಲಿ ದಿನ ಡೈಲಿ ನಿಮಗೆ ಬೇರೆ ಬೇರೆ ಥರದ್ದು ಕಲೆಕ್ಷನ್ ಬರ್ತಾ ಇರುತ್ತೆ ಡ್ರೆಸ್ದೆಲ್ಲ. ಹೋಗಿ ಒಂದ್ಸಲಿ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಯಾವ್ಯಾವ ರೀತಿ ಬಂದಿದೆ ಅಂತ. ಬನ್ನಿ, ಇವಾಗ ನಾನು ಏನೇನು ಡ್ರೆಸ್ನ ಏನು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ ಚಿನ್ನುಗೆ, ನನಗೆ, ಸಂಜುಗೆ ಅಂತ ನಾನು ತೋರಿಸ್ತೀನಿ. ಫ್ರೆಂಡ್ಸ್, ನನಗೆ ಇದೊಂದು ಲಾಂಗ್ ಗೌನನ್ನು ತಗೊಂಡೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಬಾಟಲ್ ಗ್ರೀನು ನನಗೆ ಇಷ್ಟ ಆಯಿತು. ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಅಲ್ಲಿ ವೇರ್ ಮಾಡಿ ನೋಡಿದಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಅದರಿಂದಾಗಿ ಇದೊಂದು ಲಾಂಗ್ ಗೌನ ತಗೊಂಡೆ ನಾನು. ಹೇಗಿದೆ? ನೆಕ್ಸ್ಟು ಒಂದು ಕುರ್ತಾ ತಗೊಂಡೆ. ನನಗೆ ಕುರ್ತಾ ಒಂದು ಕುರ್ತಾ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಈ ಒಂದು ಕುರ್ತಾನ ನಾನು ತಗೊಂಡೆ. ಏನೋ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ ಅಂತ ಅನಿಸ್ತು. ಸೊ ಅದಕ್ಕೆ ಈ ಒಂದು ಕುರ್ತಾನ ತಗೊಂಡೆ. ಹಾಗೆ ಇದೊಂದು ಪ್ಲಾಜಾ ಪ್ಯಾಂಟ್ನ ನಾನು ತಗೊಂಡೆ. ಅಂದ್ರೆ ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯ್ತು. ಹಾಗೆ ಇದನ್ನ ವೇರ್ ಮಾಡಿ ನೋಡಿದ್ರೆ ಇದು ಪ್ಲಾಜಾ ಪ್ಯಾಂಟ್ ತರ ಅಂತ ಅನ್ಸಲ್ಲ, ಏನೋ ಒಂದು ಲಾಂಗ್ ಮಿಡಿ ಹಾಕಿದೀವಿ ಅನ್ನೋ ತರನೇ ಅನ್ಸೋದು. ಇದ್ರದ್ದು ಪ್ಯಾಂಟ್ ಎಲ್ಲ ನೋಡಿ ಹೇಗಿದೆ ಅಂತ ಹೇಳಿ, ಅದರಿಂದಾಗಿ ನನಗೆ ತುಂಬಾ ಇಷ್ಟ ಆಯ್ತು ಇದು, ಅದಕ್ಕೆ ಇದನ್ನ ತಗೊಂಡೆ ನನಗೆ ಅಂತ. ಹಾಗೆ ಚಿನ್ನುಗೆ ಚಿನ್ನುಗೆ ಎರಡು ಜೀನ್ಸ್ ಮತ್ತೆ ಎರಡು ಟೀ ಶರ್ಟ್ಸ್ ನ ತಗೊಂಡ್ವಿ. ಹಂಗೇನ್ ಜಾಸ್ತಿ ಏನು, ಗೌರಿ ಹಬ್ಬಕ್ಕೊಂದು ಗಣೇಶ ಹಬ್ಬಕ್ಕೊಂದು ಅಂತ ತಗೊಂಡ್ವಿ. ಹಾಗೆ ಸಂಜುಗೆ ಶರ್ಟ್ ಮತ್ತೆ ಒಂದು ಜೀನ್ಸ್ ಜೀನ್ಸ್ ನ ತಗೊಂಡಿದ್ದಾರೆ ಅವರು. ಇದಿಷ್ಟೇ ಶಾಪಿಂಗು, ಜಾಸ್ತಿ ಏನ್ ಶಾಪಿಂಗ್ ಏನ್ ಮಾಡ್ಲಿಲ್ಲ. ಎಲ್ರಿಗೂ ಎರಡೆರಡು ತಗೊಂಡ್ವಿ, ಸಂಜು ಮಾತ್ರ ಒಂದೊಂದು ತಗೊಂಡ್ರು. ಹೇಗಿದೆ ಡ್ರೆಸ್ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಸ್ಯಾರಿ ಕೂಡ ಇದೆ, ಹೊಸ ಸ್ಯಾರಿ. ವೇರ್ ಮಾಡಿಲ್ಲ ನಾನು, ಒಂದು ಸಲನೂ ವೇರ್ ಮಾಡಿಲ್ಲ. ಬ್ಲೌಸ್ನ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ನೋಡೋಣ, ಹಬ್ಬಕ್ಕೆ ಸ್ಯಾರಿ ಹಾಕೊಳ್ಬೇಕು ಅಂತಂದ್ರೆ ಸ್ಯಾರಿ ಹಾಕೊಳ್ತೀನಿ, ಇಲ್ಲಾಂದ್ರೆ ಡ್ರೆಸ್ನೇ ಹಾಕೊಳ್ತೀನಿ. ತುಂಬಾ ಸಲ ಅನ್ಕೊಳ್ತಿರ್ತೀನಿ ಸ್ಯಾರಿ ಹಾಕೊಳ್ಬೇಕು ಈ ಸಲ ಹಬ್ಬಕ್ಕೆ ಅಂತ, ಬಟ್ ಕಂಫರ್ಟಬಲ್ ಇರಲ್ಲ ಅಂದ್ಬಿಟ್ಟು ಡ್ರೆಸ್ನೇ ತಗೊಂಡು ಹಾಕೊಬಿಡ್ತೀನಿ. ಇದೇ ತರ ಆಗ್ತಿದೆ. ಈ ಸಲ ಹಬ್ಬಕ್ಕೆ ನನ್ಗೆ ಹೇಗೆ ಅನ್ಸುತ್ತೆ ಹಾಗೆ ಮಾಡ್ತೀನಿ. ಹೊಸದನ್ನು ಕುರ್ತಿ ತಗೊಂಡಿದ್ದೀನಲ್ವ, ಇದನ್ನಾದ್ರೂ ಹಾಕೊಳ್ತೀನಿ, ಇಲ್ಲ ಸ್ಯಾರಿ ಆದ್ರೂ ಹಾಕೊಳ್ತೀನಿ. ನೋಡ್ಬೇಕು ನನ್ಗೆ ಅವಾಗ ಹೇಗೆ ಅನ್ಸುತ್ತೆ ಆ ಥರ ಮಾಡ್ತೀನಿ. ಓಕೆ, ಇವಾಗ ಸ್ನ್ಯಾಕ್ಸ್ ಮಾಡೋ ಟೈಮ್ ಆಯಿತು. ಇನ್ನೇನು ಚಿನ್ನು ಸ್ಕೂಲಿಂದ ಬರ್ತಾನೆ, ಅವ್ನು ಬರೋಷ್ಟರಲ್ಲಿ ಸ್ನ್ಯಾಕ್ಸ್ಗೆ ಏನಾದರೂ ರೆಡಿ ಮಾಡಬೇಕು. ಹೋಗಿ ಫಸ್ಟು ಸ್ನ್ಯಾಕ್ಸ್ಗೆ ರೆಡಿ ಮಾಡ್ತೀನಿ. ಹಾಗೆ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಮನೆಯೆಲ್ಲ ಕ್ಲೀನ್ ಆಗ್ತಿದೆ, ಹಾಗೆ ಸ್ವಲ್ಪ ಕೆಲಸಗಳು ಇದೆ ಮಾಡಬೇಕು. ಫಸ್ಟು ಇವಾಗ ಹೋಗಿ ಸ್ನ್ಯಾಕ್ಸ್ ಮಾಡಬೇಕು, ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ,
ನಾನಿವತ್ತು ಸ್ನ್ಯಾಕ್ಸ್ಗೆ ಚಿನ್ನುಗೆ ಕಾರ್ನ್ನ ಬೇಯಿಸಿದ್ದೀನಿ. ಹಾಗೆ ಸಂಜುನೂ ಬಂದರೆ ಅವ್ರಿಗೂ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಬೇಯಿಸಿಟ್ಟಿದ್ದೀನಿ, ಅವ್ರಿಗೂ ಇಷ್ಟ ಆಗುತ್ತೆ. ಕೆಲವೊಂದು ಸಲ ಸುಟ್ಬಿಟ್ಟು ಕೊಡ್ತೀನಿ, ಬೆಂಕಿಲಿ ಸುಟ್ಬಿಟ್ಟು ತಿಂದರೂ ಅದು ಚೆನ್ನಾಗಿರುತ್ತೆ. ಈ ರೀತಿ ಇದು ತುಂಬ ಚೆನ್ನಾಗಿತ್ತು, ಅದರಿಂದಾಗಿ ಇದನ್ನು ನಾನು ಈ ರೀತಿ ಬೇಯಿಸಿದ್ದೀನಿ. ಹಾಗೆ ಇದ್ರ ಜೊತೆಗೆ ಒಂದು ಆಮ್ಲೆಟ್ನು ಕೂಡ ಕೊಡ್ತಿದ್ದೀನಿ. ಆದಷ್ಟು ನಾವು ಮಕ್ಕಳಿಗೆ ಹೆಲ್ದಿಯಾಗಿ ಕೊಡಬೇಕು. ಸ್ನ್ಯಾಕ್ಸ್ ಇರ್ಬೋದು, ಊಟ ಇರ್ಬೋದು, ಇದನ್ನೆಲ್ಲ ನಾವು ಆದಷ್ಟು ವಿಟಮಿನ್ಸ್, ಪ್ರೋಟೀನ್ ಎಲ್ಲ ಜಾಸ್ತಿ ಇರೋದನ್ನು ಮಕ್ಕಳಿಗೆ ನೋಡಿ ಮಾಡಿ ಕೊಡಬೇಕು. ಇದರಿಂದ ಅವರು ಕೂಡ ಹೆಲ್ದಿಯಾಗಿ, ತುಂಬ ಆ್ಯಕ್ಟಿವ್ ಆಗಿ, ತುಂಬ ಚೆನ್ನಾಗಿರ್ತಾರೆ. ಸೊ ಅದರಿಂದಾಗಿ ನಾನು ಅವನಿಗೆ ಸ್ನ್ಯಾಕ್ಸ್ ಆಗಲಿ ಊಟ ಆಗಲಿ ಜಾಸ್ತಿ ವಿಟಮಿನ್ಸ್ ಮತ್ತು ಪ್ರೋಟೀನ್ ಇರೋದನ್ನು ನೋಡಿ ಕೊಡ್ತೀನಿ. ಹಾಗೆ ಅವನಿಗೆ ಇವತ್ತು ಸರ್ಪ್ರೈಸ್ ಇದೆ, ನಿನಗೆ ಕಣ್ಮುಚ್ಕೊಂಡು ಕೂತಿರು ತರ್ತೀನಿ ಸ್ನ್ಯಾಕ್ಸ್ನ ಅಂತ ಹೇಳಿ ಬಂದಿದ್ದೀನಿ. ಹಾಗೆ ವೆಯ್ಟ್ ಮಾಡ್ತಾ ಕೂತಿದ್ದಾನೆ. ಅವನಿಗೆ ಇಷ್ಟ ಇದೆಲ್ಲ ತುಂಬ. ಸೊ ಅದಕ್ಕೆ ಸರ್ಪ್ರೈಸ್ ಮಾಡೋಣ ಅಂತ ಬನ್ನಿ ಮಾಡೋಣ.
ನಮ್ಮ ಚಿನ್ನುಗೆ ಸರ್ಪ್ರೈಸ್. ಟ್ಯಾನ್. <laughs>
Thank you.
ನಿನ್ನ ಫೇವ್ರೆಟ್ ಸ್ನ್ಯಾಕ್ಸು ಚಿನ್ನು ಇವತ್ತು. ಹ್ಞೂ ಹೇಗಿದೆ ಕಾರ್ನ್? ಚೆನ್ನಾಗಿದೆಯಾ? ಚಲ್ ಬೇಡ, ಇಷ್ಟ ಆಯ್ತಾ? ಅವನಿಗೆ ಕಾರ್ನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಏನಿದು, ಯಾವುದಿದು?
ಹಾಗೆ ಗೌರಿ ಗಣೇಶ ಹಬ್ಬ ಹತ್ತಿರ ಬರ್ತಿದೆಯಲ್ಲ, ಸೊ ಮನೆಯೆಲ್ಲ ಕ್ಲೀನಿಂಗ್ ಆಯಿತು. ಹಾಗೆ ಡೋರ್ ಮ್ಯಾಟ್ಸು, ಕರ್ಟನ್ಸು, ಹಾಗೆ ಬೆಡ್ ಸ್ಪ್ರೆಡ್ಸು ಎಲ್ಲನೂ ವಾಶ್ ಮಾಡಿ ಹಾಕಿದ್ದೀನಿ. ಬಟ್ಟೆನೂ ಎಲ್ಲ ವಾಶ್ ಆಗಿದೆ. ಇನ್ನು ಚಿಕ್ಕ ಪುಟ್ಟದ ಕೆಲಸಗಳಿದೆ, ಮಾಡ್ಕೊಳ್ಬೇಕು. ಹಬ್ಬ ಅಂತ ಅಂದಮೇಲೆ ಇದೆಲ್ಲ ಕ್ಲೀನ್ ಆಗಿಬಿಟ್ರೇ ಒಂಥರ ಏನೋ ಒಂಥರ ಸಮಾಧಾನ, ಇಲ್ಲ ಅಂತ ಅಂದರೆ ಇನ್ನೂ ಕೆಲಸ ಮುಗ್ದಿಲ್ಲ ಅಂತ ಅನಿಸ್ತಿರುತ್ತೆ. ಸೊ ಸ್ವಲ್ಪ ಬಿಸಿಲಿತ್ತು ಇವತ್ತು, ಯಾವಾಗ ಮಳೆ ಬರುತ್ತೋ ಅನ್ನೋದೇ ಗೊತ್ತಾಗಲ್ಲ. ಸೊ ಸ್ವಲ್ಪ ಬಿಸಿಲಿತ್ತಲ್ಲ, ಸೊ ಬೆಳಿಗ್ಗೆನೇ ಎದ್ದು ಇದನ್ನೆಲ್ಲ ವಾಶ್ ಮಾಡಿ ಹಾಕಿಬಿಟ್ಟೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಶಾಪಿಂಗ್ ಎಲ್ಲ ಹೇಗೆ ನಡೀತು, ಹಾಗೆ ನಾನು ತಗೊಂಡಿರೋ ಡ್ರೆಸ್ ಎಲ್ಲ ನೋಡಿದ್ರಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ, ಚೆನ್ನಾಗಿದೆಯಾ ಇಲ್ವಾ ಅಂತ. ಹಾಗೆ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಮನೆ ಎಲ್ಲ ಕ್ಲೀನ್ ಮಾಡಬೇಕಿತ್ತು, ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು. ಹಾಗೆ ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಆದರೂ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಇರುತ್ತಲ್ವ, ಇನ್ನು ಸ್ವಲ್ಪ ತಿಂಡಿಗಳಿಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ಗೌರಿ ಗಣೇಶ ಕೂರ್ಸೋದ್ರಿಂದ ಸ್ವಲ್ಪ ತಿಂಡಿಗಳನ್ನೆಲ್ಲ ಮಾಡ್ಕೊಳ್ತೀನಿ ನಾನು ಪ್ರತಿ ವರ್ಷ. ಸೊ ಅದಕ್ಕೆ ಸ್ವಲ್ಪ ಯಾವ್ಯಾವ ತಿಂಡಿಗೆ ಏನೇನು ಬೇಕು ಅಂತ ಅದನ್ನೆಲ್ಲ ಎತ್ತಿಡಬೇಕು. ಇನ್ನೂ ಆ ಕೆಲಸ ಆಗಿಲ್ಲ. ಹಬ್ಬ ಅಂದಮೇಲೆ ತುಂಬ ಕೆಲಸಗಳಿರುತ್ತಲ್ವ.
ಎಷ್ಟು ಮಾಡಿದ್ರೂ ಮುಗಿಯಲ್ಲ. ಇವಾಗ ಹೋಗಿ ಆ ಕೆಲಸಗಳನ್ನ ಮುಗಿಸ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಿಮ್ಗೇನು ಲಾಸ್ ಆಗೋದಿಲ್ಲ, ಯಾವುದೇ ರೀತಿ ಅಮೌಂಟ್ ಹೋಗೋದಿಲ್ಲ. ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಂಗೆ ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ ಮಾಡಬೇಕು ಅಂತ ಇಷ್ಟ ಆಗುತ್ತೆ. ಸೊ ಅದರಿಂದ ಲೈಕ್ ಮಾಡಿ, ಓಕೆನಾ? ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye bye, thank you for watching.